ಹಾಯ್, ಯೋಯೋ Kannada ಕ್ಕೆ ಸ್ವಾಗತ. ಇಂದಿನ ಸಿನಿ ಟಾಕೀಸ್ನ ವಿಶೇಷ ಸುದ್ದಿಗಳು ಏನು ಅಂತ ನೋಡೋಣ ಬನ್ನಿ.
Garuda Express, an international courier service.
D ಬಾಸ್ನ ನಲವತ್ತೊಂಬತ್ತನೇ ಚಿತ್ರ ತಾರಕ್. ಬಾಸ್ ಇನ್ನು ಚಕ್ರವರ್ತಿಯ ಯಶಸ್ಸಿನ ಸಂಭ್ರಮದಲ್ಲಿ ಇರುವಾಗಲೇ ಅವರ ಮುಂದಿನ ಚಿತ್ರದ ಬಗ್ಗೆ ಅಭಿಮಾನಿಗಳು ತುಂಬಾ ಉತ್ಸುಕತೆಯಿಂದಿದ್ದಾರೆ. ಇಷ್ಟಕ್ಕೂ ತಾರಕ್ನಲ್ಲಿ ನಮ್ಮ ಚಾಲೆಂಜಿಂಗ್ ಸ್ಟಾರ್ ಯಾವ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎನ್ನೋದ್ರ ಬಗ್ಗೆ ಮಾಹಿತಿಗಾಗಿ ಮುಂದೆ ನೋಡಿ. Challenging star Darshan ಅವರ ಚಿತ್ರಗಳಂದ್ರೆ ಸಾಕು, ಅಭಿಮಾನಿಗಳ ನಿರೀಕ್ಷೆ ತುಂಬಾ ಹೆಚ್ಚಾಗಿರುತ್ತೆ. ಚಕ್ರವರ್ತಿಯಲ್ಲಿ ಮೂರು ವಿಭಿನ್ನ ಗೆಟಪ್ಗಳಲ್ಲಿ ಕಾಣಿಸಿಕೊಂಡಿರುವ Darshan ತಮ್ಮ ಮುಂದಿನ ಚಿತ್ರವಾದ ತಾರಕ್ನಲ್ಲಿ ಯಾವ ರೀತಿ ಕಾಣಿಸಿಕೊಳ್ತಾರೆ ಎನ್ನುವ ಕುತೂಹಲ ಅಭಿಮಾನಿಗಳನ್ನ ಕಾಡ್ತಾ ಇದೆ. ಇಲ್ಲಿಯವರೆಗಿನ ಮಾಹಿತಿ ಪ್ರಕಾರ ತಾರಕ್ ಒಂದು ಕೌಟುಂಬಿಕ ಕಥೆ. ಇನ್ನು ಈ ಮಧ್ಯಕಾಲದಲ್ಲಿ ಅವರ ಹೇರ್ ಸ್ಟೈಲ್, ಅವರ ಡ್ರೆಸ್ಸಿಂಗ್ ನೋಡಿದ್ರೆ ಇದರ ಪ್ರಕಾರ ಗೊತ್ತಾಗೋ ವಿಷಯ ಏನಪ್ಪಾ ಅಂದ್ರೆ, ಈ ಚಿತ್ರದಲ್ಲಿ ಚಾಲೆಂಜಿಂಗ್ ಸ್ಟಾರ್ ಅವರು ಒಂದು ಖಡಕ್ ಅಧಿಕಾರಿಯ ಪಾತ್ರವನ್ನ ಪೋಷಿಸಲಿದ್ದಾರೆ. ಅವರ ಹೇರ್ ಕಟ್ ಪೊಲೀಸ್ ಅಧಿಕಾರಿಯನ್ನ ಹೋಲುತ್ತಿದೆ. ಈಗಾಗಲೇ ಹಲವು ಚಿತ್ರಗಳಲ್ಲಿ ಪೊಲೀಸ್ ಅಧಿಕಾರಿಯ ಪಾತ್ರದಲ್ಲಿ Darshan ನಟಿಸಿದ್ದಾರೆ. ಆದರೂ ಕೂಡ ಮಿಲನ್ನ ಪ್ರಕಾಶ್ ರವರ ನಿರ್ದೇಶನದಲ್ಲಿ Darshan ಅವರು ಇನ್ನೂ ವಿಭಿನ್ನವಾಗಿ ಕಾಣಿಸಿಕೊಳ್ಳಲಿದ್ದಾರೆ ಎನ್ನುವುದು ಅಭಿಮಾನಿಗಳ ನಿರೀಕ್ಷೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.